ರಾಯಚೂರು ಜಿಲ್ಲೆಯಾದ್ಯಂತ ಮಳೆ ಅಬ್ಬರ ಜೋರಾಗಿದೆ. ನಿರಂತರ ಮಳೆಗೆ ಹೊಲಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗ್ತಾ ಇದೆ. ಜಿಲ್ಲೆಯಾದ್ಯಂತ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಹತ್ತಿ, ಭತ್ತ, ತೊಗರಿ, ಹೆಸರು ಇವೆಲ್ಲ ಬೆಳೆಗಳು ಸಂಪೂರ್ಣವಾಗಿ ಹಾನಿಯಾಗಿವೆ. ಜಗೇರಕಲ್ನಲ್ಲಿ ಹತ್ತಿ ಹೊಲವನ್ನ ನಾಶಪಡಿಸಿದ್ದಾರೆ ರೈತರು. ಎಕರೆಗೆ 40ರಿಂದ 60 ಸಾವಿರವನ್ನ ಖರ್ಚು ಮಾಡಿ ಬೆಳೆಯನ್ನ ಬೆಳೆದಿರುವಂತ ರೈತರು ಇದೀಗ ಅನಿವಾರ್ಯವಾಗಿ ಆ ಎಲ್ಲಾ ಹತ್ತಿ ಬೆಳೆಗಳನ್ನ ಕೂಡ ನಾಶಪಡಿಸಬೇಕಾಯಿತು. ಶರಣಪ್ಪ, ದೇವಪ್ಪ ಅನ್ನೋ ರೈತರಿಗೆ ಸೇರಿದಂತ ಹೊಲ ಧಾರಾಕಾರವಾಗಿ ಮಳೆ ಸುರಿದಿದೆ. ರಾಯಚೂರು ಜಿಲ್ಲೆಯ ಭಾಗಗಳಲ್ಲಿ ನಿರಂತರ ಮಳೆಗೆ ಹೊಲಗಳಿಗೆ ನೀರು ನುಗ್ಗಿದ್ದು ಹತ್ತಿ ಬೆಳೆಗಳು ಯಾವ ರೀತಿಯಾಗಿ ಆಗಿದೆ ನೀವು ಗಮನಿಸಬಹುದು. ಜಿಲ್ಲೆಯಾದ್ಯಂತ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ.
ಮಳೆ ಜಾಸ್ತಿ ಆಗಿ ಏನು ತೇವಾಂಶ ಜಾಸ್ತಿ ಆಗಿ ಬುಡಕಿನ ಕಾಯೆಲ್ಲ ಒಣಗ್ತದೆ. ಬೆಳೆ ನೋಡೋಕೆ ಕಣ್ಣಾಗ ಚೆನ್ನಾಗಿರ್ತದೆ ಸರ್. ಅವ್ರ ಅಧಿಕಾರಿಗಳು ಬಂದಾಗ ಇಷ್ಟು ಚೆನ್ನಾಗಿ ಬೆಳೆ ಅದಲ್ಲ, ಇದಕ್ಕೆ ಏನು ಕೊಡೋದು ಅಂತ ಕೇಳ್ತಾರೆ. ಆದರೆ ಬುಡಕಿನಿಂದ ಎಲ್ಲ ಒಂದು ಗಿಡಕ್ಕೆ ಮಿನಿಮಮ್ 10 ಕಾಯಿ 20 ಕಾಯಿ ಒಣಗಿದಾಗ ನಮ್ಗೆ ಭಾಳ ಸ್ವಲ್ಪ ತೊಂದರೆ ಆಗ್ತದೆ. ಇದೇ ಹೊಲದಾಗ ಹೊಲೆಲ್ಲ ತೇವಾಂಶ ಎಲ್ಲ ಕಿತ್ತಾಕಿಬಿಟ್ಟಿವಿ. ಈ ಕಿತ್ತೆ ಹಾಕಿದಾಗ ನಮಗೆ ಅದಕ್ಕೆ ಮುಂದಿಂದ ಏನಂಬುದೇ ತೋಚೋದಿಲ್ಲ. ಇವಾಗ ದೊಡ್ಡ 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 ಗಿಡಗಳು ಇನ್ನೂ ಕೆಲವು ದಿವಸಗಳಲ್ಲಿ ಅವೂ ಒಣಗಿ ಹೋಗ್ತಾವೆ ಸರ್. ಸರ್, ಮಳೆ ಜಾಸ್ತಿ ಆಗಿ ಏನು ತೇವಾಂಶ ಜಾಸ್ತಿ.
ಈ ಬಗ್ಗೆ ಭೀಮೇಶ್ ನಮ್ಮ ಪ್ರತಿನಿಧಿ ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಮಳೆ ಆಗ್ತಿರುವಂತ ಕಾರಣಕ್ಕಾಗಿ ಈಗಾಗಲೇ ಜಿಲ್ಲೆಯಾದ್ಯಂತ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ರಾಯಚೂರು ತಾಲೂಕಿನಲ್ಲೇ 100ಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಸದ್ಯ ನಾನು ಜಗರ್ಕಲ್ ಅಂತಕ್ಕಂಥ ಗ್ರಾಮದ ಬಳಿ ಇದ್ದೀನಿ. ಯಾವ ರೀತಿ ನೀರಿನ ತೇವಾಂಶ ಹೆಚ್ಚಾಗಿರುವಂಥ ಕಾರಣಕ್ಕಾಗಿ ಹತ್ತಿ ಬೆಳೆ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇದೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಈ ಹೊಲದಲ್ಲಿ ನೀರು ನುಗ್ಗಿರುವಂಥದ್ದು ಸಾಕಷ್ಟು ರೀತಿಯಲ್ಲಿ ಸಮಸ್ಯೆಯನ್ನ ಉಂಟು ಮಾಡ್ತಾ ಇರುವಂಥದ್ದು. ಎಲ್ಲೊಂದ್ ಕಡೆ ಕೆಸರು ಗದ್ದೆ ಅಂತ ಆಗಿದೆ ಹೊಲ, ಹೀಗಾಗಿ ರೈತರು ಎಲ್ಲ ಒಂದ್ ಕಡೆ ಆತಂಕ ಪಡುವ ಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ದೃಶ್ಯದಲ್ಲಿ ನಿಮಗೆ ನೀರನ್ನ ತೋರಿಸ್ತೀನಿ ಯಾವ ರೀತಿ ಹೊಲದಲ್ಲಿ ನೀರು ನುಗ್ಗಿರುವಂಥದ್ದು, ಮಳೆ ನೀರು ಅನ್ನುವಂಥದ್ದು. ಏನೋ ಆ ಪುಟ್ಟ ಬಾಲಕಿ ನೀರನ್ನ ತುಂಬ್ಕೋತಾ ಇದ್ದಾಳೆ, ಆಕೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಆ ನೀರನ್ನ ಅಂದ್ರೆ ಹೊಲದಲ್ಲಿ ನಿಂತಿರೋ ನೀರನ್ನ ತೆರವುಗೊಳಿಸ್ತಾ ಇರುವಂಥದ್ದು. ಅಂದ್ರೆ ಎಲ್ಲೊಂದ್ ಕಡೆ ವಾರ ಕಳೆದ್ರೂ ಕೂಡ ನೀರು ಹೋಗ್ತಾ ಇಲ್ಲ, ಹೀಗಾಗಿ ತೇವಾಂಶ ಸದ್ಯ ಹೊಲದಲ್ಲಿ ಹೆಚ್ಚಾಗ್ತಾ ಇದೆ. ಈ ಕಾರಣಕ್ಕಾಗಿ ಹತ್ತಿ ಬೆಳೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿರುವಂಥದ್ದು. ಇಷ್ಟರ ಮಟ್ಟಿಗೆ ಅಂದ್ರೆ ಮೊಣಕಾಲ ಮಂಡಿ ಅಷ್ಟಿಗೆ ನೀರು ಬರುವಂತ ಸ್ಥಿತಿ ಸದ್ಯ ಇಲ್ಲಿರುವಂಥದ್ದು. ಇದೇ ಕಾರಣಕ್ಕಾಗಿ ಹತ್ತಿ ಬೆಳೆ ಸಂಪೂರ್ಣವಾಗಿ ಹಾಳಾಗಿದೆ. ಮೇಲ್ನೋಟಕ್ಕೆ ಅದ್ಭುತವಾಗಿ ಬೆಳೆ ಬಂದಿದೆ ಅಂತ ನಮಗೆ ಕಾಣಸಿಗುತ್ತೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಮೇಲ್ನೋಟಕ್ಕೆ ಹತ್ತಿ ಬೆಳೆ ಯಾವ ರೀತಿ ಭರ್ಜರಿಯಾಗಿ ಬೆಳೆ ಇದೆ ಅನ್ನುವಂಥದ್ದನ್ನ ಕಾಣ್ತೀವಿ. ಆದ್ರೆ ಆ ರೀತಿ ಭರ್ಜರಿಯಾಗಿ ಬೆಳೆ ಇಲ್ಲ. ಕೆಳಭಾಗದಲ್ಲಿ ಅಂದ್ರೆ ತೇವಾಂಶ ಹೆಚ್ಚಾಗಿರುವಂಥ ಕಾರಣಕ್ಕಾಗಿ ಮಣ್ಣಿನಲ್ಲಿ ಬೆಳೆ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇದೆ, ರೋಗಕ್ಕೆ ತುತ್ತಾಗ್ತಾ ಇದೆ ಬೆಳೆ ಅನ್ನುವಂಥ ವಿಚಾರ. ಇದೇ ಕಾರಣಕ್ಕಾಗಿ ಈ ಒಂದು ಹೊಲದಲ್ಲಿ ಅಂದ್ರೆ ಸುಮಾರು ಒಂದು 5-6 ಎಕರೆ ಹೊಲದಲ್ಲಿ ಈಗಾಗಲೇ ಹತ್ತಿ ಬೆಳೆಯನ್ನ ಕಿತ್ತು ಹಾಕ್ಲಾಗ್ತಾ ಇರುವಂತದ್ದು. ದೃಶ್ಯದಲ್ಲಿ ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಹತ್ತಿ ಬೆಳೆಯನ್ನ ಕಿತ್ತು ಹಾಕಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಆ ಮಳೆ ಕಡಿಮೆಯಾಗಿ ಬಿಸಿಲು ಬಿದ್ದರೂ ಕೂಡ ಮತ್ತೆ ಬೆಳೆ ಬರೋದಿಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆದ ಬಳಿಕ ಇಲ್ಲಿರುವಂಥ ರೈತರು ಹತ್ತಿ ಬೆಳೆನ ಕಿತ್ತು ಗುಂಪು ಗುಂಪಾಗಿ ಹಾಕ್ತಾ ಇರುವಂಥದ್ದನ್ನು ನೋಡ್ಬೋದು. ಮತ್ತೊಂದು ಬೆಳೆ ಆದರೂ ಬರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಈ ಒಂದು ಕೆಲಸದಲ್ಲಿ ತೊಡಗಿರುವಂತದ್ದು. ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಸರ್ವೆ ಕಾರ್ಯವನ್ನ ಮಾಡಿ ಒಂದು ರೈತರಿಗೆ ಏನೋ ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ರೈತರಿಗೆ ಪರಿಹಾರ ಕೊಡಬೇಕು ಅನ್ನೋ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರ್, Tv9 Raichur.